ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಎಲ್ಲಿ ಹೋದಡೆ ಕಲಿಗೆ ಭಯವಿಲ್ಲ, ಹಂದೆಗೆ ಸುಖವಿಲ್ಲ ಕೇಳಿರಣ್ಣ. ಈ ವಂಗವ ಗುಣವಿಲ್ಲ, ಕರುಣವುಳ್ಳವಂಗೆ ಪಾಪವಿಲ್ಲ, ನಿಮ್ಮ ಮುಟ್ಟಿ ಪರದನ ಪರಸ್ತ್ರೀಯ ತೊರೆದಾತಂಗೆ ಮುಂದೆ ಭಯವಿಲ್ಲ ಚನ್ನಮಲ್ಲಿಕಾರ್ಜುನ. ಎಲ್ಲಿ ಹೋದಡೆ ಕಲಿಗೆ ಭಯವಿಲ್ಲ, ಹಂದೆಗೆ ಸುಖವಿಲ್ಲ ಕೇಳಿರಣ್ಣ. ಈ ವಂಗವ ಗುಣವಿಲ್ಲ, ಕರುಣವುಳ್ಳವಂಗೆ ಪಾಪವಿಲ್ಲ, ನಿಮ್ಮ ಮುಟ್ಟಿ ಪರದನ ಪರಸ್ತ್ರೀಯ ತೊರೆದ ತಂಗೆ ಮುಂದೆ ಭಯವಿಲ್ಲ ಚನ್ನಮಲ್ಲಿಕಾರ್ಜುನ, ಮುಂದೆ ಭಯವಿಲ್ಲ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಕಲಿ ಅಂದರೆ ಶೂರ, ಹಂದೆ ಅಂದರೆ ಹೇಡಿ, ಈಬವ ಅಂದರೆ ದಾನಿ. ಕಲಿತನವಿದ್ದವ ಎಂದು ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದೆ ಇಡಲಾರನು. ಪ್ರಾಣಕ್ಕೆ ಸಂಚಕಾರ ಬಂದರೂ ಹೆದರಿ ಹಿಮ್ಮೆಟ್ಟಲಾರನು. ಹೇಡಿ ಆದವರಿಗೆ ಸುಖ ಎಂಬುದಿಲ್ಲ. ಅವರು ಬದುಕಿನ ಹೋರಾಟದಲ್ಲಿಯೂ ಯಶಸ್ಸನ್ನ ಸಾಧಿಸಲಾರರು. ದಾನ ಮಾಡುವನಲ್ಲಿ ಕೊಡುವನಲ್ಲಿ ಎಂದೂ ಅವಗುಣ ಇರುವುದಿಲ್ಲ. ದಯೆ ಯಾರಲ್ಲಿದೆಯೋ ಅವರೆಂದೂ ಪಾಪ ಕೃತ್ಯಗಳನ್ನ ಎಸಗಲಾರರು. ಲಿಂಗಾಂಗ ಸಂಬಂಧವುಳ್ಳವರು ಎಂದು ಪರಸ್ತ್ರೀ ಪರಧನಗಳಿಗೆ ಆಸೆ ಪಡಲಾರರು. ಈ ರೀತಿ ಪರಿಶುದ್ಧ ಜೀವನ ನಡೆಸುವವರಿಗೆ ಪುನರ್ಜನ್ಮದ ಭೀತಿಯೇ ಇರುವುದಿಲ್ಲ. ಎಲ್ಲಿ ಹೋದಡೆ ಕಲಿಗೆ ಭಯವಿಲ್ಲ, ಹಂದೆಗೆ ಸುಖವಿಲ್ಲ ಕೇಳಿರಣ್ಣ. ಈ ವಂಗವ ಗುಣವಿಲ್ಲ, ಕರುಣವುಳ್ಳವಂಗೆ ಪಾಪವಿಲ್ಲ, ನಿಮ್ಮ ಮುಟ್ಟಿ ಪರಧನ ಪರಸ್ತ್ರೀಯ ತೊರೆದಾತಂಗೆ ಮುಂದೆ ಭಯವಿಲ್ಲ ಚನ್ನಮಲ್ಲಿಕಾರ್ಜುನ, ಮುಂದೆ ಭಯವಿಲ್ಲ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.